ನೀವು ಈ ಮೋದಿಯವರ ಜನಕಲ್ಯಾಣ ಯೋಜನೆಯ ದಕ್ಷಿಣ ಭಾರತದ ಪ್ರತಿನಿಧಿಯಾಗಿ, ರಾಯಭಾರಿಯಾಗಿ ಕೆಲಸ ಮಾಡ್ತಿದ್ದೀರಾ. ಸೊ ಒಬ್ರು ಕನ್ನಡಿಗರು ಈ ಪೊಸಿಷನ್ ಅನ್ನು ತಗೊಂಡಿದ್ದಾರೆ ಅಂತ ಹೇಳೋದು ನನಗೂ ಕೂಡ ಪರ್ಸನಲ್ ಲೆವೆಲಲ್ಲಿ ತುಂಬ ಖುಷಿ ಆಗ್ತಾ ಇದೆ. ಆದರೆ ಒಂದು ಕಂಪ್ಲೇಂಟ್ ಇದೆ, ಏನಂತಂದ್ರೆ ಮೋದಿಯವರ ಈ ಭಾಷಣ ಇರಬಹುದು ಅಥವಾ ಅವರ ಯೋಜನೆಗಳನ್ನ ಅವರು ಬಂದು ಯಾವಾಗ ಅಡ್ರೆಸ್ ಮಾಡ್ತಾರೆ, ಕೇಳಕ್ ಚೆನ್ನಾಗಿರುತ್ತೆ, ಮೋದಿ ಇದ್ರು ಕೊಟ್ಟರು, ಮೋದಿ ಇಷ್ಟು ಮಾಡ್ತಿದ್ದಾರೆ.
ಎಕ್ಸಾಕ್ಟ್ಲಿ,
ಬಟ್ ಸಮ್ಹೌ ಅದು ನೇಟಿವ್ ಲೆವೆಲಲ್ಲಿ ಅಥವಾ ಗ್ರಾಮಗಳ ಲೆವೆಲಲ್ಲಿ ನಾವು ತಗೊಂಡ್ರೆ ಜನರನ್ನು ರೀಚ್ ಆಗ್ತಾ ಇಲ್ಲ. ಕೆಲವು ಜನ ಇನ್ನೂ ಕೂಡ ಬೈಕೊಂಡಿರ್ತಾರೆ, ಮೋದಿ ಹೋಗ್ಬಿಡ್ತಾರೆ, ಆಮೇಲೆ ನಮಗೇನು ರೀಚೇ ಆಗಲ್ಲ ಅಂತ. So how do you see it in your perspective? ಯಾಕೆಂದರೆ ನೀವು ಆ ಫೀಲ್ಡಲ್ಲೇ ಕೆಲಸ ಮಾಡಿರ್ತೀರಾ, ಗ್ರಾಮ ಗ್ರಾಮಗಳಲ್ಲಿ ಏನು ಸಿಚುವೇಶನ್ ಇದೆ ಅನ್ನೋದು ನಿಮಗೆ ಗೊತ್ತಿದೆ.
ಅದು ನನಗೆ ಪರ್ಸ್ನಲ್ ಎಕ್ಸ್ಪೀರಿಯನ್ಸೇ ಆಗಿದೆ.
ಹ್ಮ್ ಹ್ಮ್
ಇನ್ಕ್ಲೂಡಿಂಗ್ ಬೇರೆ ಸಾಮಾನ್ಯ ಪ್ರಜೆ ಹೆಂಗೆ ಬೈಕೋತಿದ್ರು ಸರ್ಕಾರನ, ಆ ಥರ ನಾನು ಬೈಕೊಂಡವಳು.
ಹ್ಮ್ ಹ್ಮ್
ಯಾಕೆಂದರೆ ನಾನೊಂದು ಡಿಗ್ರಿ ಮುಗಿಸಿದ ತಕ್ಷಣ ನನಗೊಂದು ಲೋನ್ ಬೇಕು, ಒಂದು ಸಣ್ಣ ಲೋನ್ ಬೇಕು, ನಾನೇನೋ ಓಪನ್ ಮಾಡ್ಕೊಳ್ಳೋಕ್ಕೆ ಅಂದರೆ ನನ್ನನ್ನು ನಂಬ್ತಿರ್ಲಿಲ್ಲ ಜನ.
ಹ್ಮ್
ನಿನಗೇನು ಎಕ್ಸ್ಪೀರಿಯನ್ಸ್ ಇದೆ, ಸರ್ಟಿಫಿಕೇಷನ್ ಕೋರ್ಸ್ ತೋರಿಸು, ಅಥವಾ ನಿನ್ನ ಹಿಂದಿನ ಟ್ರಾನ್ಸಾಕ್ಷನ್ ತೋರಿಸು ಬ್ಯಾಂಕ್ದು, ನೀ ಅದು ಮಾಡು, ಅಡ್ರೆಸ್ ಪ್ರೂಫ್ ಕೊಡು, ಎಲ್ಲ ಕೊಡು ಅಂತ ಹೇಳೋರು.
ಕರೆಕ್ಟ್. ಹ್ಮ್ ಹ್ಮ್
ಒಬ್ಬ ಸ್ಟೂಡೆಂಟ್ ಆಗಿ ನಾನು ಪಾಸ್ಔಟ್ ಆಗಿ ಬಂದಾಗ ಏನಿರುತ್ತೆ ನನ್ನ ಹತ್ರ, ಅಥವಾ ಎಲ್ಲನೂ ಕಳ್ಕೊಂಡು ಲಾಸ್ ಆಗಿರೋ ಹತ್ರ ವ್ಯಕ್ತಿ ಹತ್ರನೂ ಏನೂ ಇರಲ್ಲ.
ಹೌದು ಹೌದು.
ಆ ಎಲ್ಲ ಪ್ರಜೆಗಳಲ್ಲಿ ನಾನು ಒಬ್ಬಳು, ನಾನಾಗಲಿ ನನ್ನ ಫ್ಯಾಮಿಲಿಯವರು ತುಂಬ ಜನ ನಾವು ಸರ್ಕಾರನ ಬೈಕೊಂಡವರು.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನು ಇದನ್ನೆಲ್ಲ ಸರಿ ಮಾಡೋದಕ್ಕೆ ಇಷ್ಟೆಲ್ಲ ಮಾತಾಡ್ತಲ್ಲ, have to reach out ಅಂತಲೇ ನಾನು ಚಾಲೆಂಜಿಂಗಾಗಿ ಹೋಗಿ ತೊಗೊಂಡು ಈ ಪೋಸ್ಟನ್ನ ನಾನು ಹೇಳಿದೆ.
ಹ್ಮ್ ಹ್ಮ್
ಪ್ರತಿ ಸತಿ ಎಲೆಕ್ಷನ್ಗೆ ಹೋದಾಗಲೂ ಅಷ್ಟೇ, MLAಗಳು MPಗಳೆಲ್ಲ ಎಲೆಕ್ಷನ್ಗೆ ಹೋದಾಗ್ಲೂ ನಾವು ಅವ್ರನ್ನೆಲ್ಲ ಬೈಕೊಳ್ತೀವಿ.
ಹ್ಮ್
ಅಂದರೆ ಓ ಇವರೇನು ಕೊಟ್ಟೇ ಇಲ್ಲ, ಎಲೆಕ್ಷನ್ ಟೈಮಿಗೆ ಬಂದುಬಿಟ್ಟು ನಮ್ಮ ಹತ್ರ ಓಟ್ ಕೇಳಕ್ಕೆ ಬಂದುಬಿಟ್ರು, ಏನ್ರಿ ಕೊಟ್ಟಿದ್ದೀರಾ ನೀವು, ಏನ್ರಿ ಮಾಡಿದ್ದೀರಾ ಅಂತ ನಾವು ಬೈಕೊಳ್ತೀವಿ.
ಹ್ಮ್ ಹ್ಮ್ ಓಟ್ ಕೇಳಕ್ ಬಂದ್ಬಿಡ್ತಾರೆ. ಹ್ಮ್
ಸೊ ಅದೇನಾಗ್ತಿತ್ತು, ನಾನು ಕೂಡ ಹಂಗೆ ಅನ್ಕೊತಿದ್ದೆ. ಸೊ ಅದನ್ನು ನಾನು ಬದಲಾಯಿಸಬೇಕು ಅಂತಂದಾಗ ನಾನೊಬ್ಬ ಪ್ರಜೆಯಾಗಿ ಎಜುಕೇಟೆಡ್ ಆಗಿ ಅಲ್ಲಿಂದ ಇಲ್ಲಿಗೆ ಬ್ರಿಡ್ಜು.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಮೂಲೆಯಲ್ಲಿರುವಂತಹ ಒಂದು ರಿಮೋಟ್ ವಿಲೇಜಲ್ಲಿರುವಂತಹ ಒಂದು ಅಜ್ಜಿಗೆ ಏನು ಬೇಕೋ, ತಾತಂಗೆ ಏನು ಬೇಕೋ, ಒಂದು ಲೈಟ್ ಕಂಬ ಹಾಕಿಸ್ಬೇಕು, ಅಥವಾ ಅವ್ರಿಗೇನೋ ಒಂದು ಲೋನ್ ಬೇಕೋ, ಅಥವಾ ರೈತರು ಬೆಳೆ ಬೆಳೆಯೋದಕ್ಕೆ ಅವ್ರಿಗೆ ಫಸಲ್ ಬಿಮಾ ಯೋಜನೆಯಲ್ಲಿ ಏನೋ ಒಂದು ಲೋನ್ ಬೇಕೋ, ಆಮೇಲೆ ಅವ್ರು ಹಳೆ ಲೋನ್ಸ್ ಎಲ್ಲ ಕಟ್ಟಿಲ್ಲ ಮೇಡಮ್ ಅಂತ ತುಂಬ ಜನ ಮ್ಯಾನೇಜರ್ಸ್ ಬೈಯೋರು.
ಹ್ಮ್ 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 ಹ್ಮ್
ನಾನು ಗ್ಯಾರಂಟಿ ಕೊಟ್ಟಿದ್ದೀನಿ.
ಹಾಂ ಹಾಂ ಓಕೆ.
ಹೌದ್ರಿ, ಮಳೆ ಬಂದಿಲ್ಲ ಅಂದರೆ ಅವ್ನಿಗೆ ಮಾಡಿರಲ್ಲ, ಅವ್ನಿಗೆ ನೀನು ಅವಕಾಶ ಕೊಡಬೇಕಲ್ವ?
ಹ್ಮ್ ಹ್ಮ್ ಹ್ಮ್
ದೇಶದಲ್ಲಿ ಅವನಿಗೆಲ್ಲ ಹಕ್ಕಿದೆ, ರೈತರಿಗೆ ತನ್ನ ಭೂಮಿ ಮೇಲೆ ತಾನು ಬೆಳೆ ಬೆಳೆಯೋದಕ್ಕೆ ಹಕ್ಕಿದೆ.
ಹೌದು
ಸೊ ಅವ್ನು ಒಂದ್ಸತಿ ಲೋನ್ ಕಟ್ಟಿಲ್ಲ ಅಂದ್ಬಿಟ್ಟು ಅವ್ನು ಆತ್ಮಹತ್ಯೆ ಮಾಡ್ಕೊಳ್ಳೋದಲ್ಲ ಪಾಪ.
ಹೌದು.
ಸೊ ಅವ್ರುಗಳಿಗೆ ನೀವು ಅವಕಾಶಗಳನ್ನು ಕೊಡಬೇಕು. ಆಮೇಲೆ ಇನ್ನೊಂದು ಏನಾಗ್ತಿತ್ತು ಅಂದರೆ ಪ್ರಾಬ್ಲಮ್ಮು, ಐಸ್ ಕ್ರೀಮ್ ಜೋಕ್ ಹೇಳ್ತೀವಿ ನಾವು.
ಹ್ಮ್
ಸೆಂಟ್ರಲ್ ಗೌರ್ಮೆಂಟಲ್ಲಿ ಅನೌನ್ಸ್ ಮಾಡಿದ್ರೆ ಸೌತ್ ಇಂಡಿಯಾಗೆ ಬರೋ ತನಕ ಏನಾಗ್ತಾಯಿತ್ತು, ಐಸ್ ಕ್ರೀಮ್ ಎಲ್ಲ ಕಡ್ಡಿ ಬರುತ್ತಲ್ಲ ಕೊನೆಗೆ ಐಸ್ ಕ್ರೀಮ್ ಎಲ್ಲ ಅವ್ರು ತಿನ್ಕೊಂಡ್ಬಿಡ್ತಾರೆ, ನಮಗೆ ಕಡ್ಡಿ ಬರ್ತಿತ್ತು.
ಹ್ಮ್ ಕರ್ಗೋ ಹಾಂ ಹಾಂ ಹ್ಮ್ ಹ್ಮ್
ಸೊ ಆದರೆ ನನಗೆ ಹಂಗೆ ಆಗಬಾರ್ದು ಅಂತ ನಾನು ಹೋಗಿ ಮಿನಿಸ್ಟ್ರುಗಳ ಹತ್ರ, see I am thankful to many central ministers.
ಹ್ಮ್ Hmm
Gadkari sir ಅಂತೂ ಪಾಪ ಇಲ್ಲಿಗೆ ಫೋನ್ ಮಾಡಿಬಿಟ್ಟು MSME minister ಆಗಿದ್ದಾಗ, ರೂಪಾಜಿ ಆಯೇಗಿ ಓ ಸಭಿ ಲೋಗೋಂ ಕೋ ಇತ್ನಾ ಲೋನ್ ದೇನಾ ಹೈ, She is representing Pradhan Mantri schemes as a karna ಅಂತ MSME small scale ಇಂಡಸ್ಟ್ರೀಸ್ದೆಲ್ಲ ಅನೇಕ ಹೆಣ್ಣು ಮಕ್ಕಳಿಗೆ ಉಪಯೋಗ ಆಗುವಂಥದ್ದು.
ಹ್ಮ್ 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 okay. ಹ್ಮ್ ಹ್ಮ್
ನನಗೇನು ಉದ್ದೇಶ ಗೊತ್ತಾ?
ಹ್ಮ್
ಮಹಿಳೆಯರ ಮನೆಯಲ್ಲಿ ಮಹಿಳೆಯರಿಗೆ ಸೆಕೆಂಡ್ ಸೋರ್ಸ್ ಆಫ್ ಇನ್ಕಮ್ ಬರಬೇಕು, ಗಂಡ ಒಬ್ಬನೇ ದುಡಿಬೇಕು ಅನ್ನೋ ಕಾಲ.
ಹೌದು. ಹ್ಮ್
ಯಾಕೆಂದರೆ ಅನೇಕ ಜನ ಮಕ್ಕಳನ್ನು ಸಾಕೋದಕ್ಕೆ ತಾಯಂದರು ಕೂಡ ದುಡಿಬೇಕಾದಂಥ ಪರಿಸ್ಥಿತಿ ಈ ಕಲಿಯುಗದಲ್ಲಿ, ಈ ಆಧುನಿಕ ಕಾಂಪಿಟೇಟಿವ್ ವರ್ಲ್ಡಲ್ಲಿ.
ಹೌದು ಹೌದು.
ಸೊ ಆವಾಗ ಒಬ್ಬ ತಾಯಿ ದುಡಿಬೇಕು ಅಂದರೆ ಅವಳಿಗೊಂದು ಸೇಫ್ಟಿ ಮುಖ್ಯ. ಅವಳಿಗೆ ಒಂದು 2-2 ಲಕ್ಷದ ಒಂದು ಪೆಟ್ಟಿಗೆ ಅಂಗಡಿ ಹಾಕ್ಕೊಡ್ತೀವೋ, ಬೇಕ್ರಿ ಹಾಕ್ಕೊಡ್ತೀವೋ, ಬ್ಯೂಟಿ ಪಾರ್ಲರ್ ಹಾಕ್ಕೊಡ್ತೀವೋ, that is very important.
ಹ್ಮ್
So ಅದನ್ನು ಮಾಡೋದು. ಮತ್ತು ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಬಂತಲ್ಲ, ಅದೆಲ್ರಿಗೂ ಅದು ಒಂದು ನಮ್ಮ ಪರ್ಸಲ್ಲಿದ್ದರೆ, ನಾನು ಮಂಗಳೂರಲ್ಲಿ ಯಾರಿಗೋ ಆಕ್ಸಿಡೆಂಟ್ ಆಯಿತು, ಮೈಸೂರಲ್ಲಿ ಆಕ್ಸಿಡೆಂಟ್ ಆಯಿತು, ನಾನು ವಿಮೆ ಕಟ್ಟಬೇಕಾದಂಥ ಅವಶ್ಯಕತೆ ಇಲ್ಲ.
ಹ್ಮ್ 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 ಹೌದು ಹೌದು.
ಅದನ್ನು ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಮ್ಯಾಂಡೇಟ್ ಮಾಡಿ ಯಾವ್ಯಾವ ಹಾಸ್ಪಿಟಲ್ನ ಕೊಡ್ತೀರಾ ಅಂತ ಇಲ್ಲಿನ ಮಿನಿಸ್ಟ್ರ್ ಹತ್ರ ಹೋಗಿ ಗಲಾಟೆ ಮಾಡಿ ಕೆಲವಷ್ಟು ಯಾಕಂದ್ರೆ ನಾನು ಕಾರ್ಡ್ ಕೊಟ್ಬಿಡ್ತಿದ್ದೆ.
ಹ್ಮ್ ಹ್ಮ್
ಪ್ರಾಬ್ಲಮ್ ಏನಾಗ್ತಿತ್ತು ಗೊತ್ತಾ, ನನಗೆ ಫೋನ್ ಮಾಡಿ, ಮೇಡಮ್ ನಂಗೆ ಹಾರ್ಟ್ ಅಟ್ಯಾಕ್ ಆಯಿತು, ಹೋಗ್ತಾ ಇದ್ದೀವಿ ಹಾಸ್ಪಿಟ್ಲ್, ನಮ್ಮ ಅಪ್ಪನ ಕರ್ಕೊಂಡು, ನಮ್ಮ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಈ ನೋಡಿ ಹಾಸ್ಪಿಟ್ಲ್ ಅವರು ಒಪ್ಕೋತಿಲ್ಲ ಕಾರ್ಡ್ನ.
ಓಕೆ.
ಸಿ ಅಲ್ಲಿ ಅನೌನ್ಸ್ ಮಾಡಿಬಿಡ್ತಾರೆ ಸೆಂಟ್ರಲಲ್ಲಿ.
ಹಾಂ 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 ಕರೆಕ್ಟ್.
ಇಲ್ಲಿನ ಹಾಸ್ಪಿಟ್ಲ್ಗಳಲ್ಲಿ ವಿಚಾರ ಮುಟ್ಟಿಸಿರಲ್ಲ, ನೀವು ಫ್ರೀಯಾಗಿ ಕೊಡು ಟ್ರೀಟ್ಮೆಂಟು ಅಂತ.
ಹ್ಮ್
ಇಲ್ಲಿನ hospital they take an advantage of you. ನಿಂಗೆ ಹಾರ್ಟ್ ಅಟ್ಯಾಕ್ ಆದಾಗ ನೀವು ಮಾಡಿಸ್ಲೇಬೇಕಾ?
ಹ್ಮ್ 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 ಎಕ್ಸಾಕ್ಟ್ಲಿ.
ಅವಾಗ ಏನು ಮಾಡ್ತಾರೆ, ಫಸ್ಟ್ ದುಡ್ಡು ಕಟ್ಟು ಅಂತಾರೆ.
ಆ ಟೈಮಲ್ಲಿ ಹೌದು.
ಸೊ ನೀನೆಲ್ಲೋ ಆಕ್ಸಿಡೆಂಟ್ ಆಯಿತಾ, ಅವ್ರಿಗೆ ಗೊತ್ತು, ಮನೆಯವ್ರು ಬಂದು ಲಕ್ಷಗಳ ಲಕ್ಷ ಆದ್ರೂ ಕೊಟ್ಟು ಬದುಕಿಸ್ಕೋತಾರೆ ಅಂತ.
ಹ್ಮ್
ಅದೇ ಟೈಮ್ಗೆ ಈ ಕಾರ್ಡು ಒಪ್ಕೊಳ್ಳಲ್ಲ.
ಹ್ಮ್
ಅಂಥ ಜಾಗಗಳಿಗೆ ಪ್ರತಿ ಕಡೆ ಹೋಗಿ ಜಗಳ ಆಡು, ಅದನ್ನು ತಿರ್ಗಾ ಗೌರ್ಮೆಂಟಿಂದ ಹೇಳಿಸು, ತಿರ್ಗಾ ಇನ್ನೊಬ್ಬರ ಥರದ ಇನ್ಫ್ಲೂಯೆನ್ಸ್ ತೊಗೊಂಬ.
ಹ್ಮ್
ನನಗೇನು ಇಷ್ಟ ಅಂದರೆ ಇನ್ಫ್ಲೂಯೆನ್ಸ್ ಮುಕ್ತ ಕರ್ನಾಟಕ ಆಗಬೇಕು, ಇನ್ಫ್ಲೂಯೆನ್ಸ್ ಮುಕ್ತ ದೇಶ ಆಗಬೇಕು.
ಹೌದು.
ಒಬ್ಬ ಸಾಮಾನ್ಯ ಪ್ರಜೆನೂ ಮಿನಿಸ್ಟ್ರಿನ ಹೋಗಿ ಕೇಳಲಿ ಅಥವಾ ಡಾಕ್ಟ್ರನ್ನ ಹೋಗಿ ಕೇಳಲಿ, ಪೊಲೀಸ್ ಸ್ಟೇಷನ್ಗೆ ಹೋಗಲಿ, we don't require any influence. ನನಗೆ ಬೇಜಾರಾಗೋದು ಅದೇ. ಈವನ್ ನಾನು ಹೋಗಿ ಕೇಳಿದಾಗಲೂ ಒಂದು ಇನ್ಸ್ಪೆಕ್ಟ್ರ್ ಹತ್ರ ಹೋಗಿ ಕೇಳಿ, ಒಂದು ಹಾಸ್ಪಿಟ್ಲಿಗೆ ಹೋಗಿ, I need to take influence.
ಹ್ಮ್ ಹ್ಮ್ And then what's the sense of democracy?
ಯಾಕೆ ಅದನ್ನೇ ನಾ ಹೇಳ್ತಿರೋದು, ನನಗೆ ಹಿಂಗೆ ಮಾಡ್ತಿರಲ್ಲ ಸರ್, ಒಬ್ಬ ಸಾಮಾನ್ಯ ಪ್ರಜೆ ಬಂದರೆ ಹೆಂಗೆ ಸರ್ ಮಾಡ್ತೀರಾ ನೀವು ಅಂತೀನಿ.
ಹಾಂ
ಆಮೇಲೆ ನಮ್ಮನ್ನು ನೂರು ನೂರು ಸತಿ ಅಲಿಸ್ತಾರೆ.
ಅದೇ. ಹಾಂ ಹಾಂ
ಅಲಿಸ್ಲಿ, ನನಗೆ ಪೇಷನ್ಸ್ ಇದೆ, 10 ಸತಿಗೆ ಪೇಷನ್ಸ್ ಇದೆ. ನಾನು ಹೇಳೋದು ನಿಮ್ಮದು ಟೈಮ್ ವೇಸ್ಟು, ನಂದು ಟೈಮ್ ವೇಸ್ಟು.
ಎಕ್ಸಾಕ್ಟ್ಲಿ.
ಇದು ಕೊಡ್ತಾ ಇರೋ ಯೋಜನೆಗಳು ಸರ್ಕಾರ, ನೀವೇನು ಫ್ರೀ ಕೊಡ್ತಿಲ್ವಲ್ಲ, ನನ್ನ ದೇಶದ ಪ್ರಧಾನಿ ಪ್ರಜೆಗಳಿಗೋಸ್ಕರ ಪ್ರೀತಿಯಿಂದ ಕೊಡ್ತಿದ್ದಾರೆ.
ಹೌದು. ಹಾಂ,
ಅದು ಯಾವುದು ನಾವು ಕಟ್ಟಿರೋ ಟ್ಯಾಕ್ಸ್ ದುಡ್ಡು, ಹಾಂ ನಮ್ಮ ಟ್ಯಾಕ್ಸ್ ದುಡ್ಡು ನಮಗೆ ಕೊಡ್ತಿದ್ದಾರೆ.
ಅದು ಕೂಡ ನಮ್ಮ ಟ್ಯಾಕ್ಸ್ ಹಣನೇ.
ಅದನ್ನು ಕೊಡೋಕ್ಕೆ ಇವ್ರು 10-10 ಸತಿ ಕರೆದು ನಾವೇನೋ ಭಿಕ್ಷೆ ಬೇಡ್ತಿದ್ದೀವಿ ಅನ್ನೋಂಗೆ
ನಮ್ಮ ಸ್ವಂತ ಕೆಲಸ ಮಾಡಿಸ್ಕೊಂಡು ಬಿಡ್ತಿದ್ದೀವೇನೋ.
ನಾನಾರೇ ತಿರ್ಗಿಸಿ ಉಗಿತೀನಿ. ಪಾಪ ಸಾಮಾನ್ಯ ಮನುಷ್ಯರು ದಿನಾ ಬರೋದು ಹಿಂಗೆ ನಿಂತ್ಕೊಂಡು ಹೋಗೋದು, ದಿನಾ ಬರೋದು.
ಹ್ಮ್
ಸಿ ನಮ್ಮನ್ನು ರೊಚ್ಚಿಗೇಳಿಸೋದು ಅಂತಾರಲ್ಲ, ಆ ಥರ ಹಿಂಸೆ ಕೊಡ್ತಾರೆ.
ಹ್ಮ್
ಯಾವುದು ಅಂದರೆ ಈ ಸಿಸ್ಟಮ್ಗಳು.
ಪೇಷನ್ಸ್ ಅಂಡ್ ಟೆಸ್ಟ್ ಮಾಡೋದು ಬೇಸಿಕಲಿ.
ಅದನ್ನು ಏನು ಅಂದರೆ ಪ್ರಧಾನಿಗಳ ಮನಸ್ಸನ್ನು ಇವ್ರು ಯಾರೂ ಅರ್ಥ ಮಾಡ್ಕೊಂಡಿಲ್ಲ.
ಇಂಟೆನ್ಷನ್ಸ್ Their own.
ದೇಶ ಹೇಗೆ ನಡಿಬೇಕು ಅಂದರೆ ಆ್ಯಕ್ಚುಲಿ ತುಂಬ ಸಿಂಪಲ್.
ಹ್ಮ್
ಅವರೆಲ್ಲ ಯೋಜನೆಗಳನ್ನು ಅವ್ರು ಹೊರಡಿಸಿರೋದು ಎಲ್ಲರ ಮನೆ ಮನೆಗೂ ಕೊಟ್ಬಿಟ್ರೆ ತುಂಬ ಸುಖ ಜೀವನನ ನಡೆಸಬಹುದು.
ಹ್ಮ್ ಹೌದು ಹೌದು.
ಈ ಕೊಡೋರು ಇಲ್ಲಿ ಕೊಡ್ತಿಲ್ಲ.
ದೇವ್ರು ಕೊಟ್ಟರು ಪೂಜಾರಿ ಕೊಡಲಿಲ್ಲ.
ಅದನ್ನು ನಾನು ಎಲ್ಲ ಇವಾಗ ತಮಿಳ್ನಾಡಾಗಲಿ, ಆಂಧ್ರ ಪ್ರದೇಶ ಆಗಲಿ, ಕೇರಳದಾಗಲಿ, ಇಲ್ಲಿದಾಗಲಿ ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ನಾನು ಆಮೇಲೆ ಎಲ್ರಿಗೂ ನನ್ನ ಮೊಬೈಲ್ ನಂಬರ್ ಕೊಟ್ಬಿಡ್ತೀನಿ.
ಹ್ಮ್
ನಾನು ಸಮಾಜಕ್ಕೇನೋ ಒಂದು ಕೆಲಸ ಮಾಡಬೇಕು ಅಂದರೆ, ಓ ನಂದು ಇನ್ನೊಂದು ಪರ್ಸ್ನಲ್ ನಂಬರ್ ರೀ, ಇದು ನಂದು ಪಬ್ಲಿಕ್ ನಂಬರ್ ರೀ, ಹಂಗೆ ಇಟ್ಕೊಳ್ಳಲ್ಲ ನಾನು.
ಹ್ಮ್
ಮಧ್ಯರಾತ್ರಿ 2 ಗಂಟೆಗೆ ನಂಗೆ ಫೋನ್ ಮಾಡಿದ್ರು I pickup, ನಾನು ಮಾತಾಡ್ತೀನಿ ಅವ್ರಿಗೇನೇ ಕಷ್ಟ ಇರಲಿ. ಈಗ ಯಾರೋ ಮನುಷ್ಯ ಕಷ್ಟ ಅಂತ ತಾನೇ ಫೋನ್ ಮಾಡಿರ್ತಾನೆ.
ಹ್ಮ್ ಹ್ಮ್
ಸೊ ನೀನು ಸೇವೆ ಮಾಡೋದ್ರಲ್ಲಾಗಾರೆ ನನ್ನ ಫೋನ್ ನಂಬರೇ ಕೊಡಲ್ಲ ಅಂದರೆ ಏನು ಉಪಯೋಗ?
No, that is the real sense of politics.
Exactly.
ಜನಸೇವೆಯೇ ಜನಾರ್ದನ ಸೇವೆ ಅನ್ನೋದನ್ನ ಹೇಳ್ತಾರೆ, ಬಟ್ ಪಾಲಿಸೋರು ತುಂಬಾ ಕಡಿಮೆ ಇದ್ದಾರೆ.
ನನಗೆ ಪಾಲಿಟಿಕ್ಸ್ ಏನೋ ಅದೆಲ್ಲ ಗೊತ್ತಿಲ್ಲ, ಆದರೆ ನಾನು ನನ್ನ ಹಾರ್ಟ್ಫುಲ್ಲಾಗಿ ನಾನು ತುಂಬ ಪ್ರೀತಿಯಿಂದ ನನ್ನ ಜನ ನಾನು ಪಟ್ಟಂಗೆ ಕಷ್ಟ ಅನುಭವಿಸ್ಬಾರ್ದು ಅನ್ನೋದು ನಾನು ಧ್ಯೇಯ ಇಟ್ಕೊಂಡು, especially students, education is so important.
hmm
ನಂತರ ಪಾಪ ಯಾವ ಸ್ಟೂಡೆಂಟ್ಸೂ ಮುಂದಕ್ಕೆ ಕಷ್ಟಪಡಬಾರ್ದು, ಆಮೇಲೆ ಅವರು ವಾಪಸ್ಸು ಇದೇ ಸಮಾಜಕ್ಕೆ ಬಂದು ಒಳ್ಳೆ ಕೆಲಸಗಳನ್ನು ಮಾಡಲಿ ಅನ್ನೋದು ನನ್ನ ಉದ್ದೇಶ.
ಹೌದು. ಎಕ್ಸಾಕ್ಟ್ಲಿ. ಯಾವಾಗ ನಾವು ಡೆವಲಪ್ಮೆಂಟ್ ಸ್ಟೇಜಲ್ಲಿ ಇರ್ತೀವಿ ಆವಾಗ ಮಾತ್ರ ನಾವು ಇನ್ನೊಬ್ಬರನ್ನ ಎತ್ತಬಹುದು. ನಾವೇ ದರದಲ್ಲಿದ್ದೀವಿ ಅಂತಂದರೆ ಡೆಫಿನೆಟ್ಲಿ ನಾವು ಇನ್ನೊಬ್ಬರಿಗೆ ಸಹಾಯ ಹಸ್ತವನ್ನು ಚಾಚೋದು ತುಂಬ ಕಡಿಮೆ ಅಂತ ಹೇಳಬಹುದು. ಸೊ ನೀವು ನರೇಂದ್ರ ಮೋದಿಯವರ ಇಂಟೆನ್ಷನ್ಸ್ ಅನ್ನೋ ಒಂದು ವರ್ಡನ್ನು ಮೆನ್ಷನ್ ಮಾಡಿದ್ರಿ. ಹಾಗಾಗಿ ನನಗೆ ಇನ್ನೊಂದು ವಿಚಾರ, ಎಷ್ಟರ ಮಟ್ಟಿಗೆ ಅದು ಸತ್ಯ ಸುಳ್ಳು ಅಂತ ಗೊತ್ತಿಲ್ಲ, ನರೇಂದ್ರ ಮೋದಿಯವರ ಇನ್ನೊಂದು ಪರ್ಸ್ಪೆಕ್ಟಿವನ್ನು ಇಟ್ಕೊಂಡು ನೀವು ಫಿಲಮ್ ಮಾಡ್ತಿದ್ದೀರಾ ಅಂತ.
ಎಕ್ಸಾಕ್ಟ್ಲಿ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ದೆ.
<laughs> okay.
ಯಾಕೆಂದರೆ I am more into philosophy and ಅಧ್ಯಾತ್ಮದಲ್ಲಿರೋದ್ರಿಂದ.
ಹೌದು. ಹಾಂ,
ನರೇಂದ್ರ ಮೋದಿಜಿ ಅವರು ಎಷ್ಟೋ ಜನ ಪ್ರಧಾನಮಂತ್ರಿಗಳು ಬಂದು ಹೋದರು, ಆದರೂ ಎಲ್ರಿಗೂ ಒಂದು ಪಾಸಿಟಿವ್ ಎನರ್ಜಿ ಕನೆಕ್ಟಿವ್, ಅವರ ಮನಸ್ಸು ಜೊತೆ ಕನೆಕ್ಟ್ ಆಗಿದ್ದಾರೆ, ಎಮೋಷನ್ಸ್ ಜೊತೆ.
ಹೌದು. ಹ್ಮ್ ಹ್ಮ್ ಹೌದು.
ನಮ್ಗಳಿಗೆಲ್ಲ ಅವ್ರು ಏನೇ ಕೊಡಲಿ ಬಿಡಲಿ, ಅವ್ರು ಏನೋ ಕೊಡಲಿ ಕೊಡದೆ ಹೋಗಲಿ, ಬಿಡಲಿ ಬಿಡದೆ ಹೋಗಲಿ, ಅಲ್ಲಿ ಹೋಗ್ಬಿಟ್ಟು ದೀಪ ಹಚ್ಚಿ ಅಂದರೆ ಹಚ್ತೀವಿ, ಇಲ್ಲಿ ಹೋಗ್ಬಿಟ್ಟು ಬಸ್ ಇದು ಮಾಡಿ ಅಂದರೆ ಮಾಡ್ತೀವಿ.
ಯಾರೋ ಸಂಬಂಧಿಕರು ಅನ್ನುವಷ್ಟರ ಮಟ್ಟಿಗೆ ನಾವು ಇಮೋಷನಲಿ ಕನೆಕ್ಟೆಡ್ ಇದ್ದೀವಿ.
ಆ ಥರ ಒಂಥರ ಎಮೋಷ್ನಲಿ ನಮ್ಮ ಮನೆ ವ್ಯಕ್ತಿನೇ ಯಾರೋ ನಮ್ಮ ಮನೆಯಿಂದ ಹೇಳ್ತಿದ್ದಾರೆ, we have to follow his instructions ಅನ್ನೋ ಥರ ಎಮೋಷ್ನಲ್ ಮನಸ್ಸಿಗೆ ಕನೆಕ್ಟ್ ಆಗೋಗಿದ್ದಾರೆ.
ಹ್ಮ್
ಸೊ ಅವರ ಆಧ್ಯಾತ್ಮಿಕ ವಿಚಾರಗಳನ್ನು ಇಟ್ಕೊಂಡು ನಮೋ ಅನ್ನೋ ಫಿಲ್ಮ್ ಮಾಡಬೇಕು ಅಂತ ನಾನು ಹೊರಟಿದ್ದು.
ಹೌದು.
ಅದ್ರದ್ದು ಇನ್ನೂ ಅಫಿಷಿಯಲ್ ಪರ್ಮಿಷನ್ ಬಂದಿಲ್ಲ ನನಗೆ. ಯಾಕೆಂದರೆ ಅವ್ರು ಮನೆ ಬಿಟ್ಟು ಹೊರಗಡೆ ಹೋದಾಗಲೂ ಅವರು ಅದ್ವೈತ ಆಶ್ರಮಕ್ಕೆ ಹೋಗಿ ಅಲ್ಲಿ ಒಂದಷ್ಟು ಜನ ಕ್ವೈಟಾಗಿ ಕೂತ್ಕೊಂಡು ಅವ್ರು ಏನೇನೇನೇನು ಎನರ್ಜಿ ಪಡ್ಕೊಂಡ್ರು ಗೊತ್ತಿಲ್ಲ,
ಹ್ಮ್ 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 ಹೌದು. ಮತ್ತೆ ಅವರ ಆಧ್ಯಾತ್ಮಿಕ ಅಂದ್ರೆ ಅವ್ರನ್ನ ನೋಡಿದ ತಕ್ಷಣನೇ this person has something else ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಸಮಥಿಂಗ್ ಎಲ್ಸ್. ಎಕ್ಸಾಕ್ಟ್ಲಿ.
ಬಟ್ ಅದ್ರ ಬಗ್ಗೆ ಯಾರೂ ಕೂಡ ಇನ್ನೂ ಅವರು ಖುದ್ದಾಗಿ ಮಾತಾಡ್ಕೊಂಡಿಲ್ಲ. ತಮ್ಮ ಪರ್ಸನಲ್ ಲೈಫ್ ಬಗ್ಗೆ ಅವ್ರು ಮಾತಾಡ್ಕೊಂಡಿರೋದು ತುಂಬ ಕಡಿಮೆ. ಎಲ್ಲಾದರೂ ತಾಯಿ ವಿಚಾರವನ್ನು ಮಾತ್ರ ಮಾತಾಡ್ತಾರೆ ಬಿಟ್ಟರೆ ಅವ್ರ ಮನೆ ಬಿಟ್ಟು ಹೋದ ಮೇಲೆ ಎಲ್ಲಿದ್ರು ಎಕ್ಸಾಕ್ಟ್ ಟೈಮ್ ಲೈನನ್ನು ಇನ್ನೂ ಕೂಡ ಯಾರೂ ಕೂಡ ಹೇಳಿಲ್ಲ ಇದನ್ನ.
ಆ್ಯಕ್ಚುಲಿ ನನಗೆ ಅವ್ರ ಆ ಜೀವನನೇ ಇಷ್ಟ, ತುಂಬ ಕ್ಯೂರಿಯಾಸಿಟಿ ಹುಟ್ಸತ್ತದು.
Okay, let me ask you. So Narendra Modi ಅವರನ್ನ ಪ್ರೈಮ್ ಮಿನಿಸ್ಟರ್ ಅನ್ನೋದನ್ನ ಮರ್ತು ಬಿಡೋಣ, ಒಬ್ಬ ರಾಜಕಾರಣಿ ಅನ್ನೋದನ್ನ ಮರ್ತು ಬಿಡೋಣ, ಒಬ್ಬ ದೇಶಭಕ್ತ ಅನ್ನೋದನ್ನು ಮರೆತು ನರೇಂದ್ರ ಮೋದಿ ಅವರ ಈ ಎಲ್ಲ ಇಮೇಜನ್ನು ಹೊರತುಪಡಿಸಿ ಅವರನ್ನ ನೀವು ನೋಡಬೇಕು ಅಂತಂದ್ರೆ ಏನು ಅನ್ನಿಸ್ತಾರೆ ಅವರು ನಿಮಗೆ?
He is a spiritual leader.
ಹ್ಮ್ ಹ್ಮ್
ಯಾಕೆಂದರೆ ಅವ್ರು ಅಷ್ಟೇ ಕಾಮಾಗಿರ್ತಾರೆ, ಏನೇ ತೊಂದರೆಗಳಾಗ್ತಿದ್ರು ನಾನು ಅದನ್ನ ನಿಭಾಯಿಸ್ತೀನಿ, ನನ್ನ ಜೊತೆ ಸೂಪರ್ ಎನರ್ಜಿ ಇದೆ ಅಂತ ಅನ್ನೋದು ಒಂದು ಅವರು ಒಂಥರ ಆಸ್ಟ್ರಲ್ ಎನರ್ಜಿನ ಪಡ್ಕೊಂಡಂಥ ಡಿಫ್ರೆಂಟ್ ವ್ಯಕ್ತಿ.
ಹ್ಮ್
ಅದು ಒಂದಿನದಲ್ಲಿ ಬಂದ್ಬಿಡಲ್ಲ.
ಹ್ಮ್ ಹ್ಮ್ ಹೌದು,
ಆಮೇಲೆ ಪ್ರಧಾನಿ ಪೊಸಿಷನ್ನಲ್ಲಿ ಕೂತ ಮೇಲೆ ಬಂದ್ಬಿಡಲ್ಲ ಎನರ್ಜಿ, ತಗೋಪ್ಪ ತಗೋಪ್ಪ ನಿಂಗೆಲ್ಲ ಕೊಡ್ತೀನಿ ಅಂತ ಅಂದ್ಬಿಟ್ಟು.
ಆ ಪೊಸಿಷನಲ್ಲಿ ಕೂತ್ಕೊಳ್ಳೋಕೆ ಫಸ್ಟ್ ಆಫ್ ಆಲ್ ಒಂದು ಪವರ್ ಬೇಕು.
ಆ ಮೊದಲಿಂದನೇ ಅವ್ರು ಒಂದು ಪೂರ್ವ ಪುಣ್ಯ ಇದ್ರೂ ಅವ್ರ ಪಾಪ ತುಂಬ ಕಷ್ಟಪಟ್ಕೊಂಡೇ ಜೀವನದಲ್ಲಿ ಬಂದಿರೋದು. ಏನು ಬ್ಯೂಟಿಫುಲ್ ಜೀವನನೇನು ನಡ್ಸ್ಕೊಂಬಂದ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಅವರ ಹಾರ್ಟಲ್ಲಿದ್ದಂಥ ದೃಢತೆ ದೇಶಕ್ಕಾಗಿ, ಹೋದ ಜನ್ಮದಲ್ಲಿ ಅವ್ರೇನೋ ಹಂಗೆ ವಾರಿಯರ್ ಆಗಿರ್ತಾರೆ, ದೇಶಕ್ಕಾಗಿ ಪ್ರಜೆಗಳನ್ನ ನೋಡ್ಕೊಳ್ಳೋದೇ ಮಾಡಿರ್ತಾರೆ.
ಹ್ಮ್ ಹ್ಮ್
ಬ್ಯಾಲೆನ್ಸ್ ಕರ್ಮ ಇರೋದ್ರಿಂದ ಅದನ್ನ ಮುಗಿಸ್ಕೊಳ್ಳೋದಕ್ಕಾಗಿ ಬಂದಿರ್ತಾರೆ.
ಹ್ಮ್
ಅವರು ಕಾಮ್ ಆ್ಯಂಡ್ ಕಂಪೋಸ್ಡ್, ಅವ್ರು ಮಾತಾಡೋದು, ಅವ್ರು ಮೋಟಿವೇಟ್ ಮಾಡೋದು ಪ್ರತಿಯೊಂದು.
ಹ್ಮ್
I am getting goosebump. ಅವ್ರ ಸ್ಪೀಚಲ್ಲೇ ಮೋಟಿವೇಟ್ ಮಾಡಿ ಮಾಡಿ ಯಾರೋ ಒಂದೊಬ್ಬ ಮೂಲೆಯಲ್ಲಿ ಕೂತಿರೋ, ಹಳ್ಳೀಲಿ ಕೂತಿರೋ ವ್ಯಕ್ತಿನೂ ಕೂಡ ಹಿಂಗೆ ಕೇಳಿಸ್ಕೊಳ್ಳೋ ಹಾಗೆ ಅವ್ರ ವಾಯ್ಸು ಮತ್ತು ಅವರ ಒಂದೊಂದು ಪದ ಬಳಕೆ
His stare also. ಪುಟ್ ಪುಟ್ ಮಕ್ಕಳಿಗೂ ಅವ್ರ ಹೆಸರು ಗೊತ್ತು, ಪುಟ್ಟ ಮಕ್ಕಳಿಗೆ ಗೊತ್ತು ಅವ್ರ ಹೆಸರು.
ಎಲ್ರಿಗೂ ಇಷ್ಟ, ಎಲ್ರಿಗೂ ಹೌದು, ಎಲ್ರಿಗೂ ಇಷ್ಟ ಆಗುವಂಥ ವ್ಯಕ್ತಿ ಅಂತ ಹೇಳಿದ್ರೆ ಅದು ತುಂಬ ತಮಾಷೆ ಅಲ್ಲ.
ಹ್ಮ್
ನನಗನ್ಸೋದು ಅವ್ರು ಹೋದ ಜನ್ಮದಲ್ಲೇ ಒಂದು ದೊಡ್ಡ ಈ ದೇಶವನ್ನು ಆಳ್ತಾ ಇದ್ದಂಥ ದೊಡ್ಡ ಮಹಾರಾಜರೇ ಆಗಿರ್ತಾರೆ. ಸೊ ಅವ್ರ ಬ್ಯಾಲೆನ್ಸ್ ಇದೆ ಅನ್ನೋದಕ್ಕಾಗಿ ಈ ಜನ್ಮದಲ್ಲಿ ಅವರು ಖಂಡಿತವಾಗ್ಲೂ ಮುಕ್ತಿ ಮಾರ್ಗದಲ್ಲಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಅಷ್ಟು ಸ್ಪಿರಿಚುಯಾಲಿಟಿ ಇಲ್ಲದೆ ಇಷ್ಟು ಜನರನ್ನ, ಅದು ನಮ್ಮ ಭಾರತ ದೇಶ ಕರ್ಮಭೂಮಿಯನ್ನು, ಸ್ಪಿರಿಚುವಲ್ ಭೂಮಿಯನ್ನು ನಿಭಾಯಿಸೋದು ತುಂಬಾ ಕಷ್ಟ.
ಹ್ಮ್ ಹ್ಮ್
ಯಾರ್ಯಾರ್ಯಾರೋ ಬಂದು ಹೋದರು, ಏನೇನೇನೇನೋ ಪ್ರಾಬ್ಲಮ್ಗಳಾಯಿತು. ನಮ್ಮ ದೇಶಕ್ಕೆ ಯಾರಿಗೂ ಕೊಡದೇ ಇರೋಂಥ ಹೊಡೆತಗಳು ನಮ್ಮ ದೇಶದಲ್ಲಿ ನಾವು ಅನುಭವಿಸಿದ್ವಿ.
ಹ್ಮ್
ಎಲ್ಲ ಕಿತ್ತು ತಿಂದರು, ನಮ್ಮವರೇ ನಮಗೆ ಮೋಸ ಮಾಡ್ಕೊಂಡು ಹೋದರು.
ಹ್ಮ್
ಆದರೂ ಅವರ ಮನಸ್ಸು ಮತ್ತು ಅವ್ರ ಇಂಟೆನ್ಷನ್ಸು ಎಲ್ಲ ಪ್ರಜೆಗೂ ಎಲ್ಲ ಸಿಗಬೇಕು, ನನಗೇನು ಬೇಡ ಅಂತ ಅನ್ನೋದಿದೆಯಲ್ಲ, ನಿಜವಾಗ್ಲೂ we are very lucky to have him.
ಹ್ಮ್ ಹ್ಮ್ Correct.
ನಮ್ಮನೆ ತಂದೆನೇ ಅಲ್ಲಿ ನಿಂತಿದ್ದಾರೆ ಅಂತನ್ನೋದು, ದೊಡ್ಡಪ್ಪನೋ ಚಿಕ್ಕಪ್ಪನೋ ಅಪ್ಪನೋ ಗೊತ್ತಿಲ್ಲ, ಗುರುಗಳೋ, ಹೂಎವರ್ it is, ಆ ಒಂದು ಎನರ್ಜಿ ನಮಗೆ ನಿಂತ್ಕೊಂಡು ಇನ್ಸ್ಟ್ರಕ್ಷನ್ ಕೊಡ್ತಿದ್ದಾರೆ, ನಾವು ಕೇಳಬೇಕು ಅಂತ.
ಹೌದು ಹೌದು.
ಈಗ ನಮ್ಮನೆಗೆ ನಾನು ನಿಮ್ಮನೆಗೂ ನಮ್ಮನೆಗೆ ಏನು ಯೋಜನೆನೂ ಮುಟ್ಟದೇ ಇರ್ಬೋದು, ನಮ್ಮನೆಗೆ ಅಕ್ಕಿ ಬರದೇ ಇರ್ಬೋದು, ನಿಮ್ಮನೆಗೆ ಅಕ್ಕಿ ಬರದೇ ಇರ್ಬೋದು, ನನಗೂ ನಿಮಗೂ ಮುದ್ರಾ ಲೋನ್ ಸಿಗದೇ ಇರಬಹುದು, still we love him, we believe and we trust him.
ಹ್ಮ್ ಹೌದು ಹೌದು ಹೌದು. Yeah, we believe ಅಂತಂದ್ರೆ ಅದೇ ಕೂಡ ಕರೆಕ್ಟ್.
See, ನನಗೆ ಸಿಗದಿದ್ರು ಬೇರೆ ಪ್ರಜೆಗಳಿಗೆ ಸಿಕ್ತಲ್ಲ, ಯಾರಿಗೋ ಒಬ್ರಿಗೆ ಜೀವನ ನಡೀತಿದೆಯಲ್ಲ, ಅದು ನನಗೆ ಖುಷಿ.
ಸಿಗ್ತಾ ಇದೆ.
ಯಾಕೆಂದರೆ ನಾವು ಕೊಟ್ಟಿದ್ದು ಟ್ಯಾಕ್ಸ್ ದುಡ್ಡೆಲ್ಲ ಎಲ್ಲಿ ಹೋಗಿತ್ತು ಅಂತ ನಾವು ಮುಂಚೆಲ್ಲ ಕೇಳಕ್ಕೆ ನಮ್ಗೆ ವಾಯ್ಸ್ ರೇಸ್ ಮಾಡೋಕ್ಕೂ ಭಯ ಪಟ್ಕೊಳ್ತಿದ್ವಿ.
ಹ್ಮ್
ಇವಾಗ ಎಲ್ಲಿ ಹೋಯ್ತು ಅಂತಂದರೆ ಇಲ್ಲಿ ಇಲ್ಲಿ ಹೋಯ್ತು ಅನ್ನೋದಕ್ಕೆ ತೋರ್ಸೋದಕ್ಕೆ ನಮಗೆಲ್ಲ ಇವನ್ ಮಂತ್ರಿಮಂಡಲನ ತುಂಬ ಬ್ಯೂಟಿಫುಲ್ ಆಗಿಟ್ಟಿದ್ದಾರಲ್ಲ ಸೆಂಟ್ರಲಲ್ಲಿ.
ಹೌದು ಹೌದು.
ಎಲ್ಲರೂ ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ದೇಶಕ್ಕೆ ಅನ್ಕಂಡೀಷ್ನಲ್ ಆಗಿ ಅನ್ನೋದು, ಅದು ಇವತ್ತಿನ ಜನ್ರೇಷನ್ಗೆ motivate
ಹ್ಮ್ ನೋ, the best part, ಅವರೇ 24/7 ಲೆಕ್ಕದಲ್ಲಿ ಕೆಲಸ ಮಾಡ್ತಾ ಇರುವಾಗ, ಯಾರು ಪ್ರಧಾನ ಸೇವಕ ಅಂತ ಕರ್ಕೊಂಡು ಅವರೇ ಆ ಥರದ್ದು ಒಂದು ಲೈಫ್ ಸ್ಟೈಲನ್ನು ಲೀಡ್ ಮಾಡ್ತಾ ಇರುವಾಗ ಆಟೋಮೆಟಿಕ್ ಆಗಿ ಇವರಿಗೊಂದು ಒಂದು ರೀತಿಯಲ್ಲಿ ಪ್ರೆಷರ್ ಅಂತ ಹೇಳ್ಬಹುದು, ಅಥವಾ ಒಂದು ರೀತಿಯಲ್ಲಿ ಒಂದು ಗೋಲ್ ಸೆಟ್ ಆದಂಗೆ, ಇವರೇ ಹೆಂಗೆ ಮಾಡ್ತಿದ್ದಾರೆ ನಾವು ಮಾಡಲಿಲ್ಲ ಅಂತಂದ್ರೆ ಹೆಂಗೆ ಅನ್ನೋ ಥರದಲ್ಲ ಒಂಥರ ಪಿಯರ್ ಪ್ರೆಷರ್ ಅವ್ರಿಗೆ ಅವ್ರು ಕ್ರಿಯೇಟ್ ಮಾಡ್ಕೊಳ್ಳೋದಾಗಿರುತ್ತೆ.
ಎಕ್ಸಾಕ್ಟ್ಲಿ, ಹೆದರ್ಕೊಂಡಾದರೂ ಮಾಡಬೇಕು. ಹೌದು ಹೌದು ಹೌದು.
ಸೊ
ದೇಶ ಮೊದಲು.
ಕರೆಕ್ಟ್, ರಾಷ್ಟ್ರ ದೈವೋಭವ.
<laughs> ಕರೆಕ್ಟ್.
ಸೊ ಈಗ ನಾವು ನೀವು ಹೇಳಿದ ಹಾಗೆ ನಾವು ದೊಡ್ಡಪ್ಪನೋ ಗುರುನೋ ಅಥವಾ ಯಾರೋ ಒಬ್ಬರು ನಮಗೆ ಸಂಬಂಧಿಕರು ಅನ್ನೋ ಥರದಲ್ಲಿ ಇಮೋಷ್ನಲಿ ಕನೆಕ್ಟ್ ಆಗಿದ್ದೀವಿ. ಆ ರೀತಿ ಕನೆಕ್ಷನ್ ಆಗಬೇಕು ಅಂತಂದರೆ ಬೇಸಿಕಲಿ ನಮ್ಮ ಮತ್ತು ಆ ವ್ಯಕ್ತಿಯ ನಡುವೆ ಏನೋ ಒಂದು ಕಾಮನ್ ಫ್ಯಾಕ್ಟರ್ ನಮಗೆ ಕಾಣಿಸಿರ್ಲೇಬೇಕು. ಯಾಕೆಂತಂದರೆ ವೇವ್ ಲೆಂಗ್ತ್ ಮ್ಯಾಚ್ ಆಗದೆ ಒಬ್ಬ ವ್ಯಕ್ತಿಯನ್ನು ನಾವು ಇಷ್ಟಪಡೋಕ್ಕೆ ಸಾಧ್ಯವೇ ಇಲ್ಲ.
ಹೌದು
ಸೊ ನೀವು ನಿಮ್ಮ ವೇವ್ ಲೆಂಗ್ತನ್ನು ಅವ್ರಿಗೆ ಯಾವ ಒಂದು ದೃಷ್ಟಿಕೋನದಲ್ಲಿ, because Narendra ಮೋದಿಯವರ ಮೊದಲನೇ ಬಾಲ್ಯದ ಜೀವನವನ್ನು ನೋಡಿದ್ರು ಅಂತಂದ್ರೆ ಅವರು ಕೂಡ ಒಂದ್ಸತಿ ಥಿಯೇಟರ್ ಆರ್ಟಿಸ್ಟ್ ಆಗಿದ್ದವರು.
ಹೌದು, ಆರ್ಟಿಸ್ಟ್ ಆಗಿದ್ರು. ಅದನ್ನು ನಾನು ಫಿಲಮಲ್ಲಿ ಮೆನ್ಷನ್ ಮಾಡಿ.
ಹಾ, ಥಿಯೇಟರ್ ತುಂಬ ಜನರಿಗೆ ಗೊತ್ತೇ ಇಲ್ಲ ಇದು, ನರೇಂದ್ರ ಮೋದಿ ಅವರು ಥಿಯೇಟರ್ ಆರ್ಟಿಸ್ಟ್ ಆಗಿದ್ರು ಅನ್ನೋದು ಗೊತ್ತಿಲ್ಲ.
ಹೌದು,
ಸೊ ನೀವು ಹೇಗೆ, how do you connect yourself to him?
I connect through spirituality only.
Okay,
See, spirituality ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂದರೆ ನಾವು we need not have to meet them every day, we need not have to meet them in person.
ಹೌದು ಹೌದು, ಮಾತಾಡಬೇಕಂತಿಲ್ಲ.
ಮಾತಾಡಬೇಕು ಅಂತೆಲ್ಲ ಹಿಂಗೆ ದೂರ ನಿಂತ್ಕೊಂಡು ಸುಮ್ಮನೆ ಹಿಂಗೆ ನೋಡ್ತಿದ್ರೇ will get connected.
ಹೌದು.
ಆಮೇಲೆ ಮಾಡ್ತಿರೋ ಕೆಲಸಗಳಲ್ಲಿ, ಕರ್ತವ್ಯಗಳಲ್ಲಿ, ಕರ್ಮ ಮಾರ್ಗದಲ್ಲಿ, ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ, ಅವರಷ್ಟು ಜ್ಞಾನ ಇಟ್ಕೊಂಡೇ ಜ್ಞಾನ ಮಾರ್ಗದಲ್ಲಿ ಅವರು ತುಂಬ ಬ್ಯೂಟಿಫುಲ್ಲಾಗಿ <clears throat> ಜೀವನದ ಬಗ್ಗೆನೇ ನರೇಟ್ ಮಾಡಿ ಮೋಟಿವೇಟ್ ಮಾಡ್ತಾ ಇರೋದು ನಮ್ಮನ್ನು.
ಹ್ಞೂ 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 ಹ್ಞೂ
ಅದೇ ರೀತಿ ಕರ್ಮನ ಬ್ಯೂಟಿಫುಲ್ಲಾಗಿ ಮಾಡ್ತಾರೆ ಅವರು.
ಹ್ಞೂ
ಎಲ್ಲವೂ ಕರ್ಮ ಮಾರ್ಗ, ಭಕ್ತಿ ಮಾರ್ಗ, ಜ್ಞಾನ ಮಾರ್ಗದಿಂದ ಯೋಗಕ್ಕೆ ಹೋಗಿ ಒಬ್ಬ ಯೋಗಿ ಆಗಿರೋದವರು.
ಹೌದು.
ಸೊ ಅವರು ಮಾಡೋದನ್ನು ನಾನು ಸ್ಪಿರಿಚುಯಾಲಿಟಿಲೇ ಕನೆಕ್ಟ್ ಆಗೋಕ್ಕೆ ಇಷ್ಟಪಡ್ತೀನಿ. ಒಂದು ಪ್ರಧಾನಿಗಳು ಓಕೆ, ಅದೊಂದು ಹುದ್ದೆ ಹೆಸರು, it's all ಟೆಂಪ್ರರಿ.
ಹ್ಞೂ ಹೌದು,
ಅವರು 10 ವರ್ಷದ ಹಿಂದೆ, 20 ವರ್ಷದ ಹಿಂದೆ ಏನಾಗಿದ್ರು, ಮುಂದೆ ಏನಾಗಿರ್ತಾರೆ ಅದೆಲ್ಲ ಮ್ಯಾಟ್ರ್ ಆಗಲ್ಲ.
ಕರೆಕ್ಟ್.
ಬಟ್ ಅವರ ಸ್ಪಿರಿಚುಯಾಲಿಟಿ ಇದನ್ನೆಲ್ಲ ಮೀರಿದ್ದು, ಅವರೊಂಥರ ಬ್ಯೂಟಿಫುಲ್ ಸೋಲ್.
ಹ್ಞೂ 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 ಹ್ಞೂ
ಆಮೇಲೆ we are lucky to have him.
ಹ್ಞೂ ಓಕೆ. ಸೊ ಇದೆಲ್ಲ ಆದಮೇಲೆ ಒಂದು ದೇಶ, ಧರ್ಮ ಇದನ್ನ ಗಮನಕ್ಕೆ ತಂದ್ಕೊಂಡ್ರೆ ನಾವು ನರೇಂದ್ರ ಮೋದಿಯವರು ಇಂದಿನ ಯೂತ್ಗೆ ಯಾಕೆ ಕನೆಕ್ಟ್ ಆದರು ಅಂತಂದರೆ, ಅವರು ನಮ್ಮ ಧರ್ಮದ ಸಂಕೇತಗಳು ಏನಿರುತ್ತೆ, ಅವರು ರುದ್ರಾಕ್ಷ ಹಾಕ್ಕೊಳ್ಳೋದಿರಬಹುದು ಅಥವಾ ಆ ಕೇಸರಿ ಬಟ್ಟೆಯನ್ನು ಹಾಕ್ಕೊಂಡು ಗಂಗೆಯಲ್ಲಿ ಮಿಂದು ಹಾಗೆ ಎದ್ದು ಬರೋದಿರಬಹುದು. ಸೊ ಎಷ್ಟೋ ಜನ ಈ ಮಾಡರ್ನೈಸೇಷನ್ ಅಂತಂದರೆ ವೆಸ್ಟರ್ನನ್ನು ಇಮಿಟೇಟ್ ಮಾಡೋದು ಅಂತ ಅಂದ್ಕೊಂಡಿದ್ರು. ಫಾರ್ that matter ಸ್ವಲ್ಪ ವರ್ಷದ ಹಿಂದೆ ನೋಡಿದ್ರೆ ನಂದು ಕೂಡ ಮೇ ಬಿ ಮೈಂಡ್ಸೆಟ್ ಹಾಗೆ ಇತ್ತೇನೋ, ವೆಸ್ಟರ್ನ್ ಕಲ್ಚರನ್ನು ಫಾಲೋ ಮಾಡೋದೇ ಬೀಯಿಂಗ್ ಮಾಡರ್ನ್ ಅಂತ. But Narendra Modi on a bigger platform ತುಂಬ ಜನರು ಯೂತ್ ಮೈಂಡ್ಸೆಟ್ಟನ್ನು ಚೇಂಜ್ ಮಾಡಿದ್ರು. ನಮ್ಮ ಸಂಸ್ಕೃತಿಯನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಕೂಡ ನಾವು ಮಾಡರ್ನ್ ಆಗಿ ಇರಬಹುದು ಅನ್ನೋದಕ್ಕೆ he is the youth icon in fact.
Exactly.
So ಅದಕ್ಕೆ ಕನೆಕ್ಟ್ ಆಗಿ ಮಾತಾಡಬೇಕು ಅಂತಂದರೆ
ನನಗೆ ಮೋದಿಜಿಯವ್ರಿಗೆ ನಾನು ನಿಜವಾಗ್ಲೂ ಒಂದು ವಿಚಾರಕ್ಕೆ thanks ಹೇಳಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಎಲ್ಲ ಹುಡುಗರು ಪಂಚೆ ಉಟ್ಕೊಳ್ಳೋದಕ್ಕೆ ಸದ್ಯ ಶುರು ಮಾಡಿದ್ರು, ಅದಕ್ಕೆ I am thankful to him.
<laughs> ಹೌದು
ಯಾಕೆ ಗೊತ್ತಾ, ನಾವು ಮನೇಲಿ 100 ಸತಿ ಹೇಳಿದ್ರು ಪಂಚೆ ಉಟ್ಕೋತಿರ್ಲಿಲ್ಲ.
ಹೌದು,
ಆ್ಯಕ್ಚುಲಿ ಹೆಣ್ಮಕ್ಳು ನಾವು ಯಾವುದೇ ಮದುವೆಗೆ ಹೋಗಲಿ ನಾವು ಸೀರೆ ಉಟ್ಕೊಂಡು ಹೋಗ್ತೀವಿ.
ಸಾರಿ ಉಟ್ಕೊಂಡೋಕೆ ಎತ್ನಿಕ್ ಫೇಸ್ ಇರುತ್ತೆ.
ಆಮೇಲೆ ಇಂಡಿಪೆಂಡೆನ್ಸ್ ಡೇಗೂ ನಾವು ಸೀರೆ ಉಟ್ಕೊಂಡು ಹೋಗ್ತೀವಿ. ಯಾವುದೇ ಹಬ್ಬ ಹರಿದಿನ ಬರಲಿ ಸೀರೆ ಉಟ್ಕೊಂಡು ಹೋಗ್ತೀವಿ. ಹಂಗೆ ನೋಡೋಕೆ ಹೋದರೆ ನಾವು ನಮ್ಮ ಕಲ್ಚರ್ನ ಮರ್ತಿಲ್ಲ ಹೆಣ್ಮಕ್ಳು.
ಹೌದು.
ಆದರೆ ನೀವು ಯಾವುದೇ ಗಂಡು ಹುಡುಗರನ್ನ ಮದುವೆಯಲ್ಲಿ ನೋಡ್ತಾ ಇರಿ, 5 ವರ್ಷದ ಹಿಂದಿನ ಕತೆನ ಹೇಳ್ತಾ ಇದ್ದೀನಿ, 99% ಜನ ಪ್ಯಾಂಟ್ ಶರ್ಟ್ ಹಾಕೋತಿದ್ರು.
<laughs>
ಮದುವೆ ಗಂಡು ಮತ್ತು ತಂದೆ ತಾಯಿಯಂದರು ಆ ಕಡೆ ಈ ಕಡೆಯವ್ರು ಬಿಟ್ಟರೆ ಯಾರೂ ಪಂಚೆ ಉಟ್ಕೋತಿರ್ಲಿಲ್ಲ.
ಬಿಟ್ರೆ. ಹ್ಮ್.
ಆಮೇಲೆ ನಾನು ಎಷ್ಟು ಸತಿ ಮದುವೆಗಾದರೂ ಉಟ್ಕೊಂಬನ್ರೋ ಅಂತ ಯಾರಿಗಾರ ಹೇಳಿದ್ರೆ, ನಮ್ಗೆ ಅದು ರೂಢಿ ಇಲ್ಲಮ್ಮ, ನಡಿಯೋಕ್ಕೆ ಆಗಲ್ಲಮ್ಮ, ಬೆಲ್ಟ್ ಹಾಕ್ಕೋಬೇಕಮ್ಮ ಅಂತೆಲ್ಲ ಹೇಳೋರು.
ಹಾಂ ಹಾಂ ಹಾಂ
ನಾವು ಹೆಣ್ಮಕ್ಳು ಹಂಗೆ ಬರಲ್ಲ. ನಾವು ಸ್ಕೂಲ್ ಡೇಸಿಂದನೇ ಅಮ್ಮಮ್ಮ ಸೀರೆ ಉಡ್ಸು ಅಂತೀವಿ ನಾವು.
ಹಾಂ.
ಸೊ ನಾವಿನ್ನೂ ಆ ಕಲ್ಚರ್ನ ಇಟ್ಕೊಂಡಿದ್ವಿ.
We like variety.
ಆದರೆ ಸಮಾಜ ಏನು ಹೇಳ್ತೀವೋ, ಹೆಣ್ಮಕ್ಳು ಬದಲಾಗ್ಬಿಡ್ತಿದ್ದಾರೆ, ಮಾಡ್ರನ್ ಆಗ್ಬಿಡ್ತಿದ್ದಾರೆ, ಇದಾವೆ. ನಾವು ಅಟ್ಲೀಸ್ಟ್ ಇವತ್ತಿಗೂ ಉಳಿಸ್ಕೊಂಡಿದ್ವಿ. ನೀವು ಮದುವೆಲೂ ಅಷ್ಟೇ, ಯಾರನ್ನ ನೋಡಿದ್ರು 99% ಜನ ಹೆಣ್ಮಕ್ಳು ಸೀರೆ ಉಟ್ಕೊಂಡೇ ಇರ್ತಾರೆ.
ಸೀರೆ ಉಟ್ಕೊಂಡು ಬಂದಿರ್ತಾರೆ.
ಆ್ಯಂಡ್ we prefer that. ಚಿಕ್ಕ ಮಕ್ಕಳಾದ್ರೆ ಲಂಗ ದಾವಣಿ ಅಥವಾ ಲಂಗ ಜಾಕೆಟ್ ಹಾಕೋತಾರೆ, ಹೆಣ್ಮಕ್ಳು ದೊಡ್ಡವರಾದರೆ ಸೀರೆ ಉಟ್ಕೊಂಡಿರ್ತಾರೆ. ಅದೇ ಗಂಡ್ಮಕ್ಳು ಭಾರತ ದೇಶದ ಟ್ರೆಡಿಷನ್ನ ಇದ್ರ ಮೂಲಕ ಹೇಳ್ತಿದ್ದೀವಿ, ಭಾರತ ದೇಶದ ಟ್ರೆಡಿಷನ್ನ ಪ್ಯಾಂಟ್ ಶರ್ಟ್ ನಮ್ದಲ್ಲ. ಆದರೆ ಅದನ್ನೇ ಮದುವೆಗಳಿಗೂ ಹಾಕ್ಕೊಂಬರೋರು, ಮುಂಜಿಗೂ ಹಾಕ್ಕೊಂಬರೋರು, ಉಪನಯನಕ್ಕೂ ಹಾಕ್ಕೊಂಬರೋರು, ಕಾಲೇಜ್ಗೂ ಅದೇ ಹಾಕ್ಕೊಂಬರೋರು, ಎಥ್ನಿಕ್ ಡೇಗೂ ಅದನ್ನೇ ಹಾಕೊಂಬಿಟ್ಟು ಕುರ್ತಾ ಅಂತ ಹಾಕ್ಕೊಂಬಿಡೋರು.
ಕಾಲೇಜ್ಗೂ ಅದೇ. ಹ್ಮ್
ಅದಕ್ಕೆ ಪ್ರಧಾನಿಗಳು ಬಂದ ಮೇಲೆ ಜನ ಡ್ರೆಸ್ಸಿಂಗ್ ಸೆನ್ಸನ್ನು ಬದಲಾಯಿಸ್ಕೊಂಡಿದ್ದಾರೆ. ಇವಾಗೆಲ್ಲ ನನ್ನ ದೇಶ ನಂದಿದು, ನನ್ನ ದೇಶದ್ದು ನನ್ನ ಕಾಸ್ಟ್ಯೂಮ್ ಬದಲಾಯಿಸ್ಕೋಬೇಕು, ಹಿಂಗೆ ಕಾಣಿಸ್ಬೇಕು ಅನ್ನೋದು ಒಂದು ಸ್ವಲ್ಪ ಕಾನ್ಷಿಯಸ್ ಆಗಿ ಬಂದಿದೆ. ಈಗ ನೀವು ಮದುವೆಗಳಲ್ಲಿ ನೋಡಿದ್ರೆ ಎಲ್ಲ ಗಂಡ್ಮಕ್ಳು ಬಿಳಿ ಪಂಚೆ ವೇಷ್ಟಿ ಉಟ್ಕೊಂಡು ಶಲ್ಯ ಹಾಕ್ಕೊಂಡು ಇವಾಗ ನಿಂತ್ಕೊಳ್ತಾರೆ.
ಹ್ಮ್ ಹ್ಮ್. Which is a very good development. ಯಾಕೆಂದ್ರೆ ನಮ್ಮ ಸಂಸ್ಕೃತಿಯನ್ನ ನಾವು ಗೌರವಿಸದೇ ಇದ್ರೆ ಮತ್ಯಾರು ಗೌರವ ಕೊಡ್ತಾರೆ?
ಆದರೂ ನಿಮ್ಮನೆ ಹೆಣ್ಮಕ್ಳು ಹೇಳಿದಾಗ ನೀವೆಲ್ಲ ಕೇಳಲಿಲ್ವಲ್ಲಪ್ಪ ಗಂಡ್ಮಕ್ಳು, ಅದು ಬೇಜಾರು ನಮಗೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.